ನಾನು ಯಾವ ಸಿನಿಮಾ ಭ್ರಮೆಯಲ್ಲಿ ಇಲ್ಲ ಭ್ರಮೆಯಲ್ಲಿ ಇರುವವರು ವಿಜಯೇಂದ್ರ ರಾಜ್ಯದ ಶಿಕ್ಷಣ ಸಚಿವರಿಗೆ ವಿದ್ಯಾರ್ಥಿಗಳೇ ತಲೆ ಬಾಚಿಕೊಂಡು ಬನ್ನಿ ಎಂದು ಹೇಳಬಹುದಾದ ದುಸ್ಥಿತಿ ಬಂದಿದೆ ಎಂದು ವ್ಯಂಗ್ಯವಾಡಿದ್ದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿರುಗೇಟು ನೀಡಿದ್ದಾರೆ ಶಿಕ್ಷಣ ಸಚಿವರು ಯಾವುದೋ ಸಿನಿಮಾ ಭ್ರಮೆಯಲ್ಲಿ ಇದ್ದಂತಿದೆ ಶಾಲೆಗೆ ತೆರಳುವ ಮಕ್ಕಳ ಪೋಷಕರು ನಮ್ಮ ಮಕ್ಕಳ ತಲೆ ಬಾಚಿಕೊಂಡು ನೀಟಾಗಿ ಶಿಸ್ತಿನಿಂದ ಶಾಲೆಗೆ ಹೋಗಲಿ ಎಂದು ಬಯಸುತ್ತಾರೆ ವಿದ್ಯಾರ್ಥಿಗಳ ಜೊತೆ ಸಂವಾದ ನಿಟ್ಟಿನಲ್ಲಿ ಶಿಕ್ಷಣ ಸಚಿವರು ಆಗಾಗ ಶಾಲೆಗಳಿಗೆ ಭೇಟಿ ಕೊಡುತ್ತಾರೆ ಈ ಸಚಿವರನ್ನ ಕಂಡು ಮಕ್ಕಳು ಸಚಿವರೇ ತಲೆ ಬಾಚಿಕೊಂಡು ಬನ್ನಿ ಎಂದು ಹೇಳಬೇಕಾದಂತಹ ಸ್ಥಿತಿ ಬೇಡ ವಿಧಾನಸೌಧಕ್ಕೆ ಬರುವಾಗ ಆದರೂ ತಲೆ ಬಾಚಿಕೊಂಡು ಬನ್ನಿ ಎಂದು ಹೇಳಬೇಕಾದ ದುಸ್ಥಿತಿ ಬಂದಿದೆ ಎಂದರೆ ಶಿಕ್ಷಣ ಸಚಿವರಿಗೆ ನಮೋ ನಮಃ ಎನ್ನಬೇಕು ಎಂದು ಬಿವೈ ವಿಜಯೇಂದ್ರ ವ್ಯಂಗ್ಯವಾಡಿದರು ವಿಜಯೇಂದ್ರ ಹೇಳಿಕೆಗೆ ಚಿತ್ರದುರ್ಗದಲ್ಲಿ ಪ್ರತಿಕ್ರಿಯಿಸಿರುವ ಸಚಿವ ಮಧು ಬಂಗಾರಪ್ಪ ನನಗೆ ಕಟಿಂಗ್ ಮಾಡುವವರು ಫ್ರೀ ಇಲ್ಲ ವಿಜಯೇಂದ್ರ ಫ್ರೀ ಇದ್ರೆ ಬಂದು ಕಟಿಂಗ್ ಮಾಡಲಿ ಎಂದು ತೇರುಗೇಟು ನೀಡಿದ್ದಾರೆ ಇದೇ ವೇಳೆ ಚಿತ್ರರಂಗದ ಬಗ್ಗೆ ವಿಜಯೇಂದ್ರ ಮಾತನಾಡುವ ಅಗತ್ಯವಿಲ್ಲ ನಾವು ಯಾವ ಸಿನಿಮಾ ಭ್ರಮೆಯಲ್ಲಿ ಇಲ್ಲ ಭ್ರಮೆಯಲ್ಲಿ ಇರುವವರು ವಿಜಯೇಂದ್ರ ಎಂದು ಕಿಡಿಕಾರಿದ್ದಾರೆ ನನ್ನ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಈ ಸಂದರ್ಭಕ್ಕೆ ಕೊಡ್ತಾ ಮಾಜಿ ಶಾಸಕರು ನಮ್ಮ ತಂಗು ಸಾಮಾನ್ಯ ಕೃಷ್ಣಪ್ಪ ಅವರ ಮಗಳಾಗಿರ್ತಕ್ಕಂಥ ಪೂರ್ಣಿಮಾ ಅವ್ರಿಗೂ ಕೂಡ ಜಿಲ್ಲಾಧ್ಯಕ್ಷರು ಹಾಗೆ ಎಲ್ಲ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಪಕ್ಷದ ಕ್ರಮ ಸಂಖ್ಯೆ ಕ್ರಮ ಸಂಖ್ಯೆ ಎರಡು ಶ್ರೀನಿವಾಸ್ ಅವರು ಫಸ್ಟ್ ಪ್ರಿಫರೆನ್ಸ್ ಅಲ್ಲಿ ಗೆಲ್ಲಿಸಬೇಕು ಹೇಳಿ ಮನೆಯನ್ನು ಧ್ವನಿ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸವೂ ಕೂಡ ಇದೆ ವಿಧಾನಸಭೆಯಲ್ಲಿ ಶಿಕ್ಷಕರು ನಾನು ನಾನು ಇಷ್ಟ ನೋಡೋದ್ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸಾಕಷ್ಟು ಕೌನ್ಸಿಲಿಂಗ್ ಮಾಡ್ತೀವಿ ಕೌನ್ಸಿಲಿಂಗ್ ಮಾಡೋದ್ರಿಂದ ಕೆಲವರಿಗೆ ತೊಂದರೆ ಆಗ್ತಾ ಇದೆ ಕೆಲವರಿಗೆ ಅನುಕೂಲ ಆಗ್ಬೇಕಂತ ಅಂತ ಅಂಶಗಳನ್ನ ಈಗ ಹಸ್ಬೆಂಡ್ ಅಂಡ್ ವೈಫ್ ಒಂದೇ ಕಡೆ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಾನು ಬದಲಾವಣೆ ಮಾಡೋದು ಇಲ್ಲಾಂದ್ರೆ ಏನಾಗುತ್ತೆ ಬೇರೆ ಕಡೆಗೂ ತೊಂದರೆ ಆಗ್ತದೆ

ಏನ್ ಮಾಡ್ತಿದ್ರಂತೆ ಬಟ್ಟೆ ಪೋಸ್ತದಲ್ಲಿಲ್ಲ ಕೆಟ್ಟ ಬುದ್ಧಿ ಹಾಕ್ತಾ ಇದ್ರಲ್ಲ ಏನು ಮಜಾ ಮಾಡ್ಕೊಂಡು ಕುತ್ಕೊಂಡಿದ್ರಂತೆ ನೋಡಿ ಶಿಕ್ಷಣ ಸಚಿವರಾದವರು ಒಂದು ಹೇಳಿಕೆಗಳನ್ನ ನಾನು ಯಾವುದೋ ಒಂದು ರೀತಿಯಲ್ಲಿ ಕನ್ನಡ ಶಬ್ದಗಳ ಸತಿ ಕಷ್ಟ ಆಗ್ತದೆ ಅದು ನಿಮಗೂ ಆಗ್ತದೆ ನನಗೂ ಆಗ್ತದೆ ನೀವೇನು ದೊಡ್ಡ ಪಂಡಿತರು ಏನಾಗೋದಿಲ್ಲ ಅದನ್ನ ಕುತ್ಕೊಂಡು ಟ್ರೋಲ್ ಈ ಟ್ರೋಲ್ ಮಾಡೋದೇ ಅವ್ರಿಗೆ ಒಳ್ಳೆದು ತಗೋತಿ ಅಂತ ಹೇಳೋದು ಅದೇ ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ ಅದಕ್ಕೆ ನಾನು ಹೇಳೋದು ಈ ಟೀಕಾ ಟಿಪ್ಪಣಿಗಳಿಗೆ ನಾಗೇಶ್ ಹೇಳಿದ್ರಲ್ಲ ಹೇಳಿದಲ್ಲ ನಿಮ್ಮ ಕೆಟ್ಟ ಬುದ್ಧಿ ಕೊಡ್ತಾ ಇದ್ರಲ್ಲುದ್ಧಿ ಬರಲಿಲ್ಲ ನಾಗೇಶ್ ಅವ್ರಿಗೆ ಅವ್ರಿಗೆ ಬುದ್ಧಿ ಬರಬೇಕಾಗಿತ್ತು ಸೋಲಿಸಿರೋದು ನಿಮ್ ಪಠ್ಯ ಪುಸ್ತಕದಲ್ಲಿ ಇಂತ ಅಂಶಗಳನ್ನು ಹಾಕೋದ್ರಿಂದಲೇ ಅದಕ್ಕೆ ನಾನು ಹೇಳೋದು ನಮ್ಮ ಪಠ್ಯ ಪುಸ್ತಕ ಪರಿಷ್ಕರಣೆ ಆಗಿದೆ ನಮ್ಮ ಪಠ್ಯ ಪುಸ್ತಕ ಶುದ್ಧಿ ಆಗಿದೆ ಸರ್ಕಾರ ಶುದ್ಧಿ ಮೇಲೆ ಅಧಿಕಾರ ಮಾಡಿದೆ ಶ್ರೀನಿವಾಸ ಅವರು ಶಿಕ್ಷಕರ ಕ್ಷೇತ್ರದಿಂದ ಶುದ್ಧವಾಗಿ ಗೆಲ್ತಾರೆ ಇಷ್ಟೇ ಉತ್ತರ ಅದಕ್ಕೆ ಅದು ಹಂತ ಹಂತವಾಗಿ ಬರಬೇಕಾಗ್ತದೆ ಯಾವತ್ತು ಕೂಡ ಟೀಕೆ ಟಿಪ್ಪುಣಿನೇ ವಿರೋಧ ಪಕ್ಷದ ಕಾರ್ಯ ಅಲ್ಲ ಕಾರ್ಯಕ್ರಮಗಳನ್ನ ಪ್ರಶ್ನೆ ಮಾಡಬೇಕಾ ಹೊರತು ನೀವು ಕೇಳಿದ್ರಲ್ಲ ನಾಚಿಕೆ ಆಗುತ್ತೆ ನಿಜವಾಗ್ಲೂ ನನಗೆ ಆನ್ಸರ್ ಮಾಡಕ್ಕೆ ನಾಚಿಕೆ ಹೇರ್ ಕಟ್ಟಿಂಗ್ ಡಬಲ್ ಗ್ರಾಜೇಟು ಚಿತ್ರರಂಗ ಯಾಕೆಂದ್ರೆ ಇವನೇನು ಹೋಗ್ಬಿಟ್ಟು ಖುಷಾನೆ ನೋಡ್ತಾರಂತ ಪಿಂಚಾರ ನಾವು ಚಿತ್ರದಿಂದ ಮಾಡಿದಾಗ ಹೋಗಿ ಇದೇ ಪಿಕ್ಚರ್ನ ಮೂರು ತಾಸು ಮಜಾ ಮಾಡ್ತಾರೆ ಇವರು ಅದೆಲ್ಲ ಯಾವತ್ತು ಅಷ್ಟೇ ಟೀಕಾ ಟಿಪ್ಪಣಿ ಮಾಡ್ಬೇಕಾದ್ರೆ ಇನ್ನೊಂದು ಭಾಗ ನೋಡಬೇಕಾಗತ್ತೆ ಯಾವತ್ತು ಕೂಡ ಬಹಳ ಗಂಭೀರವಾಗಿ ತಗೊಳ್ಬೇಕಾಗತ್ತೆ ಅವ್ರು ಟೀಕಾ ಟಿಪ್ಪಣಿ ಮಾಡ್ಬೇಕಾದ್ರೆ ಯಾವತ್ತೂ ಅಷ್ಟೇ ನಾವಿವತ್ತು ಚುನಾವಣೆಗೆ ಬಂದಾಗ ಶಿಕ್ಷಕರು ಕೇಳುತ್ತಿದ್ರು ಅವರಿಗೆ ವಿಶ್ವಾಸವನ್ನು ಕೊಡಬೇಕು ನಾಳೆ ಕಮಿಟ್ಮೆಂಟ್ ಇರಬೇಕು ಆರು ವರ್ಷ ನಾವು ಕೆಲಸ ಮಾಡಬೇಕು ಶಿಕ್ಷಕರ ಪರವಾಗಿ ಧ್ವನಿ ಇರಬೇಕು ಶಿಕ್ಷಕರು ಇಡೀ ರಾಜ್ಯದಲ್ಲಿ ಬರ್ದಿಡ್ಕೊಳ್ಳಿ ನಾವು ನಮ್ಮ ಸರ್ಕಾರದಿಂದ ಏನೇನು ನಿರ್ಧಾರವನ್ನು ತಗೊಳ್ತಾ ಇದ್ದೀವಿ ಶಿಕ್ಷಕರು ಕೂಡ ಗಂಭೀರವಾಗಿ ಅದನ್ನು ನಮ್ಮನ್ನು ತಗೊಳ್ತಾ ಇದ್ದಾರೆ ಅವರಿಗೂ ಆಸೆ ಇದೆ ಕೆಲವು ನಿರ್ಧಾರಗಳನ್ನ ನಾವು ಏನು ಮಾಡಿದ್ವಿ ಅದು ನಮ್ಮ ಪರವಾಗಿ ನಿಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ ಶ್ರೀನಿವಾಸನ್ ಗೆಲ್ಲಿಸಿ ಒಳ್ಳೆ ರೀತಿಯಲ್ಲಿ ಸರ್ಕಾರನು ಕೂಡ ಅವ್ರ ಜೊತೆಗಿದ್ದು ಶಿಕ್ಷಕರ ಪರವಾಗಿ ನಾನು ಕೂಡ ಇರ್ತೀನಿ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ